ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಪಕ್ಷದಲ್ಲಿ ಇಂದು ನೂರ ಮೂವತ್ತ ಐದು ಮಂದಿ ಶಾಸಕರಿದ್ದಾರೆ. ಇವರಲ್ಲಿ ಒಬ್ಬಿಬ್ಬರು ಬಹಿರಂಗ ಹೇಳಿಕೆ ಕೊಡುತ್ತಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದ ಹಿತದೃಷ್ಟಿಯಿಂದ ಇದು ಸರಿಯಲ್ಲ ಎಂದು ಸಾರಿಗೆ ಮತ್ತು ಮುಜರಾಯಿ ಖಾತೆ ಸಚಿವ ರಾಮಲಿಂಗ ರೆಡ್ಡಿ ಅಭಿಪ್ರಾಯಪಟ್ಟಿದ್ದಾರೆ. ಕುಂದಾಪುರ ತಾಲೂಕು ಕೋಟೇಶ್ವರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿದೆ. ಉತ್ತಮ ಆಡಳಿತಕ್ಕಾಗಿ ರಾಜ್ಯದ ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಗೆದ್ದಿರುವವರು ಇದನ್ನ ತಿಳಿದುಕೊಳ್ಳಬೇಕು. ಎಲ್ಲರೂ ಮಂತ್ರಿ, ನಿಗಮ ಅಧ್ಯಕ್ಷ ಆಗಲು ಸಾಧ್ಯವಿಲ್ಲ. ಗೆದ್ದವರು ಸ್ವಲ್ಪ ಸಮಾಧಾನದಿಂದ ಇರಬೇಕು. ಸಮಾಧಾನದಿಂದ ಇರದಿದ್ರೆ ಮುಂದಕ್ಕೆ ಅಪಾಯ ಇದೆ ಎಂದು ಅವರು ಅತೃಪ್ತ ಶಾಸಕರಿಗೆ ಕಿವಿಮಾತು ಹೇಳಿದ್ದಾರೆ. ಎಲ್ಲಾ ಶಾಸಕರಿಗೂ ಅನುದಾನ ಬರುತ್ತದೆ, ಆದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತದೆ ಎಂದ ಅವರು, ರಾಜ್ಯದ ಅಭಿವೃದ್ಧಿಗೆ ಅನುದಾನ ಕೊರತೆಗೆ ಕೇಂದ್ರ ಸರ್ಕಾರದ ಧೋರಣೆ ಕಾರಣ ಎಂದು ದೂರಿದರು.
ಪಕ್ಷ ಅಧಿಕಾರಕ್ಕೆ ಬಂದಿದ್ದೀವಿ, ಜನ ಆಶೀರ್ವಾದ ಮಾಡಿದ್ದಾರೆ, ಅದನ್ನು ತಿಳ್ಕೋಬೇಕು. ಗೆದ್ದಿರ್ತಕ್ಕಂಥವ್ರು ತಿಳ್ಕೊಂಡು ಎಲ್ರಿಗೂ ಮಂತ್ರಿ ಸ್ಥಾನ ಸಿಕ್ಕಿರಲ್ಲ, ಎಲ್ಲರಿಗೂ ಚೇರ್ಮನ್ ಆಗಿರಲ್ಲ. ಆದರೆ ಸ್ವಲ್ಪ ಸಮಾಧಾನವಾಗಿರಬೇಕು. ಸಮಾಧಾನವಾಗಿರದೇ ಇದ್ದರೆ ಮುಂದಕ್ಕೆ ಅಪಾಯ.
ಅನುದಾನ ಅನುದಾನ ಸಿಗ್ತಾ ಇಲ್ಲ ಅಂತ ಅಸಮಾಧಾನ ಸರ್.
ಯಾ ಅನುದಾನ ಇರುತ್ತೆ, ಕಡಿಮೆ ಸ್ವಲ್ಪ ಕಡಿಮೆ ಆಗಿರ್ಬೋದು ಅಷ್ಟೇ, ಸ್ವಲ್ಪ ಕಾಯಬೇಕು.
ಅಲ್ಲ, ಈ ಈ ಅಪಸ್ವರ ಧ್ವನಿ ಇತ್ತೀಚೆಗೆ
ಈಗ ಏನಾಗಿದೆ, ಒಂದು ನಮಗೆ ಉದಾಹರಣೆಗೆ ನಿಮಗೆ ನಾಲ್ಕೂವರೆ ಲಕ್ಷ ಕೋಟಿ ಜಿ ಎಸ್ ಟಿ ನಮ್ಮ ರಾಜ್ಯದಿಂದ ಕೇಂದ್ರಕ್ಕೆ ಹೋಗುತ್ತೆ. ಅವ್ರು ಕೊಡೋದೆಷ್ಟು? ನೂರಕ್ಕೆ ಹದಿಮೂರು ಪೈಸೆ ಹಂಗೆ ಬರೀ ಐವತ್ತು ಸಾವಿರ ಕೋಟಿ ಕೊಡ್ತಾರೆ. ನಮ್ಗೆ ಅದರಲ್ಲಿ ಅರ್ಧ ಕೊಟ್ಟಿದ್ದರೆ ಯಾವ ಸಮಸ್ಯೆಗಳು ಇರ್ತಿರಲಿಲ್ಲ. ನಮ್ಮ ದುಡ್ಡೆಲ್ಲ ಕೇಂದ್ರ ಸರ್ಕಾರ ತೊಗೊಂಡೋಗ್ತಾರೆ. ನಮ್ಮ ನಾಲ್ಕೂವರೆ ಲಕ್ಷ ಕೋಟಿನಲ್ಲಿ ಬರೀ ಐವತ್ತು ಸಾವಿರ ಕೋಟಿ, ನಾಲ್ಕು ಲಕ್ಷ ಕೋಟಿ ಅವರು ತೊಗೊಳ್ತಾರೆ. ಅದು ನಮ್ಗೆ ಬರಬೇಕೋ ಬೇಡ?
ಬೇಕು.
ಅಟ್ಲೀಸ್ಟ್ ಕನಿಷ್ಠ ಪಕ್ಷ ನಮ್ಮ ಮುಖ್ಯಮಂತ್ರಿಗಳು ಅದೇ ಹೇಳಿರೋದು, ಅರ್ಧ ದುಡ್ಡಾದರೂ ಕೊಟ್ಟರೆ ರಾಜ್ಯ ಅಭಿವೃದ್ಧಿ ಆಗುತ್ತೆ.
ಅವತ್ತು ಮಾಡಿದ ಹೋರಾಟ ಎಲ್ಲ ಏನಾಯ್ತು ಸರ್? ನೀವು ಅಲ್ಲಿ ಹೋಗಿ ಎಲ್ಲ ಜಿ ಎಸ್ ಟಿಗೋಸ್ಕರ ಡೆಲ್ಲಿಗೆ ಹೋಗಿ
ಎಲ್ಲಿ
ಡೆಲ್ಲಿ ಹೋಗಿ ಪ್ರತಿಭಟನೆ ಮಾಡಿದ್ದಾರೆ.
ಪ್ರತಿಭಟನೆಗೆ.
ಮಾಡಿದ್ವಿ?
ಹಾಂ.
ಕೇಂದ್ರ ಸರ್ಕಾರಕ್ಕೆ ಕಣ್ಣು ಕಿವಿ ಎಲ್ಲ ಇರಬೇಕಲ್ಲ, ಇದ್ದರೆ ತಾನೇ ನಾವು ನಾವು ಹೇಳಿದ್ದು ಕೇಳಿಸಲ್ಲ ಅವ್ರಿಗೆ. ನಾವು ಕೂತಿರೋದು ಅವ್ರಿಗೆ ಕಾಣ್ ನೋಡೋದೇ ಇಲ್ಲ ಅವರು.
ಉದ್ದೇಶ.